ಹೊಸಕೋಟೆ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದಂತಹ ರಮೇಶ್ ಅವರ ನೇತೃತ್ವದಲ್ಲಿ ನಡೆದ ಐದುನೂರ ಹದಿನಾರನೇ ಕೆಂಪೇಗೌಡರ ಜನ್ಮದಿನಾಚರಣೆ ಕೋರ್ಟ್ ಆವರಣದಲ್ಲಿ ನಡೆದ ಕಾರ್ಯಕ್ರಮ ನ್ಯಾಯಾಧೀಶರುಗಳು ಮತ್ತು ವಕೀಲರಿಂದ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಅರ್ಥಪೂರ್ಣವಾಗಿ ಜನ್ಮದಿನಾಚರಣೆ ಆಚರಣೆ ಮಾಡಿದ ವಕೀಲರು ಕಾರ್ಯಕ್ರಮದಲ್ಲಿ ಎಲ್ಲಾ ಸಂಘದ ನಿರ್ದೇಶಕರುಗಳು ವಕೀಲರು ಕಕ್ಷಿದಾರರು ಭಾಗವಹಿಸಿದ್ರು ಜನಸೇನಾ ಕರ್ನಾಟಕ ಟಿವಿ ನಿರಂತರ ನಿಮ್ಮ ಮುಂದೆ ನಮ್ಮ ವಕೀಲರ ಸಂಘದ ವತಿಯಿಂದ ಈ ದಿನ ನಮ್ಮ ನ್ಯಾಯ ಆವರಣದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜೈನ್ ಜಯಂತ್ಯೋತ್ಸವನ್ನ ಅದ್ದೂರಿಯಾಗಿ ಆಚರಣೆ ಮಾಡಿದ್ವಿ ಈ ಒಂದು ಸಮಾರಂಭಕ್ಕೆ ನಮ್ಮ ಮಾನ್ಯ ನ್ಯಾಯಾಧೀಶರು ಮುಖ್ಯ ಅತಿಥಿಗಳಾಗಿ ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡೋದ್ರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಇನ್ನೋರವರು ಆ ಲಾ ಕಾಲೇಜು ಸಹ ಪ್ರಾಧ್ಯಾಪಕದ ಅರವಿಂದ್ ಅವರು ಸಹ ಬಂದು ಪ್ರಭು ಕೆಂಪೇಗೌಡರ ಬಗ್ಗೆ ತುಂಬಾ ವಿವರವಾಗಿ ಅವರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಹಾಗಾಗಿ ಬಂದಂತ ಅತಿಥಿಗಳಿಗೆ ನಮ್ಮ ವಕೀಲರ ಸಂಘದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ ಅದೇ ರೀತಿಯಾಗಿ ಈ ಒಂದು ನಾಡಪ್ರಭು ಕೆಂಪೇಗೌಡರ ಜಯಂತೋತ್ಸವ ದಿನದಂದು ನಾನು ವಕೀಲರ ಸಂಘದ ಎಲ್ಲಾ ಹಿರಿಯ ವಕೀಲರಲ್ಲೂ ಸಹ ಮನವಿ ಮಾಡ್ಕೊಂಡಿದ್ದೀನಿ ಬೆಂಗಳೂರು ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿದ್ರು ನಾವು ನಾವು ಈ ದಿನ ನಾವು ಈ ದಿನ ಒಂದು ಪಣ ತೊಟ್ಟಿದೀವಿ ಒಂದು ದೃಢ ನಿರ್ಧಾರ ತಗೋಬೇಕು ಅಂತ ನಾನು ಎಲ್ಲಾ ಹಿರಿಯ ವಕೀಲರಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ ಮತ್ತೆ ಎಲ್ಲಾ ವಕೀಲರು ಸಹ ವಕೀಲ ಸಂಘ ಸದಸ್ಯರಲ್ಲೂ ಮನವಿ ಮಾಡ್ಕೊಂಡಿದ್ದೀನಿ ನಮ್ಮ ಹೊಸಕೋಟೆ ತಾಲೂಕಲ್ಲಿ ನಮ್ಮ ಸ್ವಂತ ಜಾಗ ನ್ಯಾಯದ ಸಂಕೀರ್ಣಕ್ಕಾಗಿ ನಾವು ಇಂದು ಪಣ ತೊಡಬೇಕು ದೃಢ ನಿರ್ಧಾರ ತಗೋಬೇಕು ಮುಂದಿನ ಜಯಂತಿಗಳನ್ನ ನಾವು ನಮ್ಮ ಸ್ವಂತ ನ್ಯಾಯದ ಸ್ಥಳದಲ್ಲೇ ಗಿಡ ಮರಗಳ ಮಧ್ಯೆ ನಾವು ಆಚರಣೆ ಮಾಡಬೇಕಾಗಿದೆ ಅದಕ್ಕೆ ಈ ದಿನದಿಂದಲೇ ನಾವು ಒಂದು ದೃಢ ನಿರ್ಧಾರ ತಗೊಳ್ಳೋದ್ರ ಮುಖಾಂತರ ನ್ಯಾಯದ ಸಂಕಿರಣಕ್ಕೆ ನಾವು ಕಾರ್ಯೋನ್ಮುಖರಾಗ್ತೀವಿ ಅಂತ ಹೇಳಿ ಹೇಳ್ತಾ ಮತ್ತೊಮ್ಮೆ ನಮ್ಮ ವಕೀಲರ ಸಂಘದ ಎಲ್ಲಾ ಸರ್ವ ಸದಸ್ಯರಿಗೂ ಕಕ್ಷಿದಾರರಿಗೂ ಹಾಗೂ ಎಲ್ಲ ನಾಡಿನ ಎಲ್ಲ ಜನತೆಗೂ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳನ್ನ ನಮ್ಮ ವಕೀಲರ ಸಂಘದ ಸದಸ್ಯರ ಮಕ್ಕಳು ನಾನಾ ಆ ರೀತಿಯ ಏನೋ ಒಂದು ಎಸ್ ಎಲ್ ಸಿ ಆಗಿರ್ಬೋದು ದ್ವಿತೀಯ ಪಿ ಯು ಸಿ ಆಗಿರ್ಬೋದು ಹಾಗೂ ಇನ್ನಿತರೆ ಆ ಒಂದು ಆ ಶಿಕ್ಷಣ ಕ್ಷೇತ್ರದಲ್ಲಿ ಉನ್ನತವಾದ ಆ ಒಂದು ಆ ಅಂಕಗಳನ್ನು ಪಡೆಯೋದ್ರ ಮುಖಾಂತರ ಅವ್ರಿಗೆ ಏನು ಎನ್ಕರೇಜ್ ಕೊಡೋದು ಮುಖಾಂತರ ನಾವು ವಕೀಲರ ಸಂಘ ಸ್ಪಂದಿಸ್ಬೇಕು ಅನ್ನೋ ಕಾರಣದಿಂದ ಈ ಮತ್ತೆ ಈ ಪ್ರತಿಭಾ ಪುರಸ್ಕಾರ ನೀಡಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡಿ ಈ ದಿನ ಕೆಂಪೇಗೌಡರ ಜಯಂತಿ ಅಂಗವಾಗಿ ನಾವು ಈ ಪ್ರತಿಭಾ ಪುರಸ್ಕಾರವನ್ನು ವಕೀಲ ಸಂಘದ ಸದಸ್ಯರ ಮಕ್ಕಳಿಗೆ ನೀಡಿದಿವಿ ಅವರ ಭವಿಷ್ಯ ಭವಿಷ್ಯ ಸಹ ಉಜ್ಜವಾಲ ಇರ್ಲಿ ಅಂತೇಳಿ ವಕೀಲರ ಸಂಘದಿಂದ ಬಯಸ್ತೀವಿ ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ನಮ್ಮ ವಕೀಲರ ಸಂಘದ ಆ ಸದಸ್ಯರ ಯಾರೇ ಮಕ್ಕಳು ಸಹ ವ್ಯಾಸಂಗದಲ್ಲಿ ಉನ್ನತ ಅಂಕಗಳನ್ನು ಪಡೆದವರಿಗೆ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ ಅವ್ರಿಗೂ ಸಹ ನಾವು ಉತ್ತೇಜನ ನೀಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಬಯಸ್ತೀನಿ ಧನ್ಯವಾದಗಳು